ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಮೇ 23, 24ರಂದು ಅಕ್ಕ ಅನ್ನಪೂರ್ಣ ತಾಯಿಯವರ ಪ್ರಥಮ ಸ್ಮರಣೋತ್ಸವ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. 6,000ಕ್ಕೂ ಹೆಚ್ಚು ಶರಣ ಶರಣೆಯರು ಭಾಗವಹಿಸುವ ನಿರೀಕ್ಷೆ. ಪೂಜ್ಯ ಪ್ರಭುದೇವ ಸ್ವಾಮೀಜಿ. 24ರಂದು ಪಾಪ್ನಾಸ್ ಗೇಟ್ನಿಂದ ಬಸವಗಿರಿವರೆಗೆ ಮೆರವಣಿಗೆ ಪಾಲ್ಗೊಳ್ಳಲು ಚನ್ನಬಸವ ಹಂಗರಗಿ ಕರೆ. ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ. ಮಕ್ಕಳಿಗೆ ಮನೆಯಲ್ಲಿಯೂ ದೊರಕದ ಸೌಲಭ್ಯಗಳನ್ನು ಸರ್ಕಾರ ಸರ್ಕಾರಿ ಶಾಲೆಯಲ್ಲಿ ನೀಡ್ತಾ ಇದೆ. ಪೌಷ್ಟಿಕ ಆಹಾರದ ಕಡೆಗೂ ಒತ್ತು ನೀಡ್ತಾ ಇದೆ. ಬಿಇಒ ವೆಂಕಟೇಶ್ ಗುಡಾಳ್. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಲಿಂಗಾಯತ ಮಹಾಮಠದ ವತಿಯಿಂದ ಇಲ್ಲಿಯ ಬಸವಗಿರಿಯಲ್ಲಿ ಮೇ 23 ಮತ್ತು 24ರಂದು ಅಕ್ಕ ಅನ್ನಪೂರ್ಣ ತಾಯಿಯವರ ಪ್ರಥಮ ಸ್ಮರಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಲಿಂಗಾಯತ ಮಹಾಮಠದ ಪೂಜ್ಯ ಪ್ರಭುದೇವ ಮಹಾಸ್ವಾಮೀಜಿಯವರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ನಗರದ ಬಸವಗಿರಿಯಲ್ಲಿ ಭವ್ಯ ವೇದಿಕೆಯನ್ನು ನಿರ್ಮಿಸಲಾಗಿದೆ, ಮಂಟಪವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ, ವಸತಿ ಪ್ರಸಾದ ವ್ಯವಸ್ಥೆ ಸೇರಿದಂತೆ ಅಗತ್ಯ ಸಿದ್ಧತೆಗಳನ್ನು ಭರದಿಂದ ನಡೆದಿದೆ. ವಿವಿಧ ಸಮಿತಿಗಳ ಪದಾಧಿಕಾರಿಗಳು ಸ್ಮರಣೋತ್ಸವದ ಯಶಸ್ವಿಗೆ ಒಂದು ಶ್ರಮಿಸ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು ಹಾಗೂ ನೆರೆ ರಾಜ್ಯಗಳ ಭಕ್ತರಿಗೆ ಬಸವಗಿರಿಯ ಒಂದು ದಾಸೋಹ ಭವನದಲ್ಲಿ ವಸತಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. 2 ದಿನ ನಿರಂತರವಾಗಿ ಪ್ರಸಾದ ದಾಸೋಹ ಇರಲಿದೆ. ಕೊಪ್ಪಳ, ವಿಜಯಪುರ ಒಂದು, ಹೊಸಪೇಟೆ, ಧಾರವಾಡ, ಆಮೇಲೆ ನಮ್ಮ ಬೀದರ್ ಜಿಲ್ಲೆ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಮತ್ತು ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ಆಮೇಲೆ ತಮಿಳುನಾಡು, ಹೀಗೆ ಅನೇಕ ರಾಜ್ಯಗಳಿಂದ ಬಸವಾನುಯಾಯಿಗಳು ಸ್ಮರಣೋತ್ಸವಕ್ಕೆ ಅವರಿಗೆ ನಾವು ಆಹ್ವಾನ ಕೊಟ್ಟಿದ್ದೇವೆ, ಅವರು ಬರ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಪೂಜ್ಯರು ತಿಳಿಸಿದರು. ಮೇ 23ರಂದು ಸಂಜೆ 5 ಗಂಟೆಗೆ ನಡೆಯುವ ಸಮಾರಂಭದಲ್ಲಿ ಬೆಂಗಳೂರಿನ ಚನ್ನಬಸವೇಶ್ವರ ಜ್ಞಾನಪೀಠದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಸ್ಮರಣೋತ್ಸವಕ್ಕೆ ಚಾಲನೆ ನೀಡುವರು. ಬಸವ ಕಲ್ಯಾಣದ ಗುಣತೀರ್ಥವಾಡಿಯ ಬಸವಪ್ರಭು ಸ್ವಾಮೀಜಿ ಅನುಭವವನ್ನು ಮಂಡಿಸ್ತಾರೆ. ಭಾತಂಬ್ರದ ಜಗದ್ಗುರುಗಳಾಗಿರುವಂಥ ಶಿವಯೋಗೇಶ್ವರ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸ್ತಾರೆ. ಧಾರವಾಡದ ಡಾಕ್ಟರ್ ಬಸವಾನಂದ ಸ್ವಾಮೀಜಿ ಭಾಗವಹಿಸ್ತಾ ಇದ್ದಾರೆ. 2 ದಿವಸಗಳ ಕಾರ್ಯಕ್ರಮದಲ್ಲಿ ಸಾಮೂಹಿಕ ವಚನ ಪಾರಾಯಣ, ಅನುಭವಗೋಷ್ಠಿ, ವಚನ ನೃತ್ಯ, ಕಲ್ಯಾಣ ಕ್ರಾಂತಿ ರೂಪಕ, ಸಮವಸ್ತ್ರಧಾರಿ 770 ಶರಣೆಯರಿಂದ ಅಕ್ಕನ ಯೋಗಾಂಗ ತ್ರಿವಿಧಿ ಪಠಣ, ಲಿಂಗಾಯತ ಚಳುವಳಿ ಐತಿಹಾಸಿಕ ಹಿನ್ನೆಲೆ ಕುರಿತು ಮುಖ್ಯ ಅನುಭವ ಜರುಗಲಿದೆ ಎಂದು ಪೂಜ್ಯರು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು. 2 ದಿವಸಗಳ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸೇರಿದಂತೆ ನಾಡಿನ ಹಲವು ಮಠಾಧೀಶರು ಪಾಲ್ಗೊಳ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಸಾಹಿತಿಗಳಾಗಿರುವಂಥ ರಮೇಶ್ ಮಠಪತಿ ಮಾತನಾಡಿ, ಅಕ್ಕ ಅನ್ನಪೂರ್ಣ ತಾಯಿ ಸ್ಮರಣೋತ್ಸವ ದಿನದಂದು ಲಿಂಗಾಯತ ಮಹಾಮಠವು Rotary Club of Bidar New Century ಸಹಯೋಗದಲ್ಲಿ Rotary Food on Wheels Annapurna ಯೋಜನೆಯನ್ನು ಜಾರಿಗೊಳಿಸಲಿದೆ.
ಯೋಜನೆಗೆ Rotary Club of Bidar New Century Lingayat ಮಹಾಮಠಕ್ಕೆ ರೂಪಾಯಿ 6 ಲಕ್ಷ ವೆಚ್ಚದ ವಿದ್ಯುತ್ ಚಾಲಿತ ವಾಹನ ಕೊಡುಗೆಯಾಗಿ ನೀಡಿದೆ ಎಂದು ಹೇಳಿದರು. ಲಿಂಗಾಯತ ಮಹಾಮಠದ ಕಾರ್ಯದರ್ಶಿ ಚನ್ನಬಸವ ಹಂಗರಗಿ ಮಾತನಾಡಿ, 24ರಂದು ಪಾಪನಾಶ್ ಗೇಟ್ನಿಂದ ಬಸವಗಿರಿವರೆಗೆ ಭವ್ಯ ಮೆರವಣಿಗೆ ಜರುಗಲಿದೆ ಎಂದು ಹೇಳಿದರು. ಇದೇ ವೇಳೆ Rotary Club of Bidar New Century ಅಧ್ಯಕ್ಷ ಶಿವಕುಮಾರ್ ಪಖಲ್, ಆಮೇಲೆ ಪ್ರಮುಖರಾದ ರಾಜ್ಕುಮಾರ್ ಪಾಟೀಲ್, ಪ್ರಕಾಶ್ ಮಠಪತಿ, ಚಂದ್ರಶೇಖರ್ ಹೆಬ್ಬಾಳೆ, RK Patil, ಆಮೇಲೆ ಮಲ್ಲಿಕಾರ್ಜುನ್ ಔರಾದ್, ನೀಲಮ್ಮ ರೂಗನ್, ಅಭಿಷೇಕ್ ಮಠಪತಿ, CS Patil, Ashok ಎಲಿ, ಪ್ರಭು ತಡ್ಪಟ್ಟಿ ಸೇರಿದಂತೆ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ವಿಶೇಷ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ನೆರವೇರಲಿದೆ. ಅದೇ ದಿನ 24/5/2025 ಶನಿವಾರ ಸಂಜೆ 4:30 ಗಂಟೆಗೆ ವಿಶೇಷ ಅನುಭವ ಮತ್ತು ಸಮಾರೋಪ ಕಾರ್ಯ ನೆರವೇರಲಿದೆ. ಪೂಜ್ಯಶ್ರೀ ಮನಿಪ್ರ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಗುರು ಬಸವೇಶ್ವರ ಸಂಸ್ಥಾನ ಮಠ ಹುಲ್ಸೂರ್ ಅಪ್ಗಳವರು ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯಶ್ರೀ ಮಗಚ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಸಮ್ಮುಖವನ್ನು ಪೂಜ್ಯಶ್ರೀ ಮನಿಪ್ರ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಗುರುಮಠಕಲ್ ಅಪ್ಪಗಳು ಜೊತೆಗೆ ಪೂಜ್ಯಶ್ರೀ ಮನಿಪ್ರ ಶಿವಕುಮಾರ ಸ್ವಾಮಿಗಳು ವಿರಕ್ತ ಮಠ ಬೇಲೂರು ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶರಣ ಸುಭಾಷ್ ಚಂದ್ರ ನಾಗರಾಳೆ, ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರು, ಅರಿವು ಆಚಾರ ಅನುಭವ ಕೇಂದ್ರ ಬಸವ ಕಲ್ಯಾಣ್ ಇವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷ ಆಮಂತ್ರಿತರಾಗಿ ಪೂಜ್ಯಶ್ರೀ ಮನಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು, ಪೂಜ್ಯಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಪೂಜ್ಯಶ್ರೀ ಚನ್ನಮಲ್ಲ ದೇವರು ಕಾರ್ಯಕ್ರಮದಲ್ಲಿ ವಿಶೇಷ ಆಮಂತ್ರಿತರಾಗಿ ಪೂಜ್ಯರ ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯ ಯೋಜನಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿಯ ಶರಣಬಸವ ಮಠಪತಿ ಸರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಕಲ್ಯಾಣ ಕ್ರಾಂತಿ ಮತ್ತು ವಚನ ನೃತ್ಯಗಳ ಮುಖಾಂತರವಾಗಿ ಪೂರ್ಣಚಂದ್ರ ಮೈನಾಳೆ ಮತ್ತು ತಂಡದವರು ನೃತ್ಯಾಂಗನ ನಾಟ್ಯ ಮತ್ತು ಕಲಾ ಕೇಂದ್ರದ ಬೀದರ್ ಇವರ ಒಂದು ವಿಶೇಷ ಕಾರ್ಯಕ್ರಮ Rotary food on wheels Annapurna ಯೋಜನೆ ಅಂತಕ್ಕಂಥ ಒಂದು ಯೋಜನೆ ಆ ಕಾರ್ಯಕ್ರಮದಲ್ಲಿ ಚಾಲನೆಯನ್ನು ಕೊಡಲಾಗಿದೆ. ಯಾವುದೇ ಒಂದು ಮದುವೆ ಸಭೆ ಸಮಾರಂಭಗಳಲ್ಲಿ ಉಳಿದಿರ್ತಕ್ಕಂಥ ಪ್ರಸಾದ ಹಾಳು ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿಂದ ಸಂಗ್ರಹ ಮಾಡಿ ಪ್ರಸಾದದ ವ್ಯವಸ್ಥೆ ಎಲ್ಲ ಕಡೆ ಮಾಡ್ತೀವಿ. ಒಂದು ವೇಳೆ ಅಲ್ಲಿ ಇಲ್ಲ ಅಂತ ಯಾವತ್ತು ದಿನ ನಮಗೆ ಖಾಲಿ ಇರ್ತದೋ ಲಿಂಗಾಯತ ಮಹಾಮಠದಲ್ಲಿಯೇ ವಿಶೇಷ ಪ್ರಸಾದವನ್ನು ಮಾಡಿ ಸುಮಾರು ಒಂದು ನೂರಾರು ಜನರಿಗೆ ಪ್ರಸಾದವನ್ನು ಬಡಿಸ್ತಕ್ಕಂಥ ಒಂದು ವಿಶೇಷ ವ್ಯವಸ್ಥೆಯನ್ನು ಕೂಡ ನಾವು ಮಾಡಬೇಕು. ಆ ಯೋಜನೆಯೂ ಕೂಡ ಇದೇ ಸಂದರ್ಭದಲ್ಲಿ ಉದ್ಘಾಟನೆ ಆಗಲಿದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ಒಂದು ಪತ್ರಿಕಾ ಪ್ರಕಟಣೆಯ ಮುಖಾಂತರವಾಗಿ ನಾವು ತಮ್ಮೆಲ್ಲರಲ್ಲಿ ಭಿನ್ನಹ ಮಾಡ್ಕೊಳ್ತಕ್ಕಂಥದ್ದು ಏನು ಅಂತಂದರೆ, ಪೂಜ್ಯಶ್ರೀ ಅಕ್ಕನವರು ನಮಗಾಗಿ ಗಂಧದ ಕೊರಡಿನಂತೆ ತಮ್ಮ ಜೀವನವನ್ನು ಸವೆಸಿ ತತ್ವವನ್ನು ಕೊಟ್ಟು ಹೋಗಿರ್ತಕ್ಕಂಥ ಪೂಜ್ಯಶ್ರೀ ಅಕ್ಕನವರ ಸ್ಮರಣೆಯನ್ನು ಮಾಡುವುದರೊಂದಿಗೆ ಅವರ ಸಂಕಲ್ಪ ಕಾರ್ಯಗಳನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸಂಕಲ್ಪ ಭರಿತರಾಗಿ ಈ ಒಂದು ಕಾರ್ಯವನ್ನು ನಾವು ಮಾಡಲಿಕ್ಕೆ, ಒಂದು ಪ್ರಥಮ ಸ್ಮರಣೋತ್ಸವವನ್ನು ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ಕೂಡ ಭಿನ್ನಹವನ್ನು ಮಾಡ್ಕೊಳ್ತಾ ಇದ್ದೇವೆ. ಹೆಚ್ಚಿನ ರೀತಿಯಿಂದ ಪ್ರಚಾರವನ್ನು ಕೊಟ್ಟು ಅಕ್ಕನವರ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೋ ಪೂಜ್ಯಶ್ರೀ ಅಕ್ಕನವರ ಒಂದು ವಿಚಾರಧಾರೆಗೆ ಸ್ಪಂದಿಸ್ತಕ್ಕಂಥ ಎಲ್ಲ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಪ್ರೇರಣೆ ತಾವೆಲ್ಲ ನೀಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ಮಂಗಲವನ್ನು ಮಾಡ್ತೀನಿ. ಸರ್ವರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ತಾಯಿಯವರ ಹೆಸರ ಮೇಲೆ ಅನ್ನಪೂರ್ಣ ಯೋಜನೆ, ಹಸಿದವರಿಗೆ ಅನ್ನ ಕಾನ್ಸೆಪ್ಟು, ಅದ್ರ ಜೊತೆಗೆ ಅನ್ನ ಎಲ್ಲಿ ವ್ಯರ್ಥ ಆಗಬಾರ್ದು ಅಂತಕ್ಕಂಥ ಉದ್ದೇಶ. ಮತ್ತು ವ್ಯರ್ಥ ಆಗಬಾರ್ದು ಅಂದ್ರೆ ಅವ್ರು ಕೊಟ್ಟಂಥ ಅನ್ನ ಒಯ್ಯಂಗಿಲ್ಲ, ಅದು ಈಟೇಬಲ್ ಅದಾನ ಇಲ್ಲ ಅಂತೇಳಿ ಚೆಕ್ ಮಾಡಿ ಒಳ್ಳೆ ಕ್ವಾಲಿಟಿ ಆಹಾರವನ್ನೇ ನಾವು ಹಸಿದ ಜಾಗದಲ್ಲಿ, ಅಂದರೆ ಈಗ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಆಸ್ಪತ್ರೆಗಳು ಮತ್ತು ಇಂಥ ಪಾಯಿಂಟ್ಸ್ಗಳನ್ನು ಗುರುತಿಸಿ ಅಲ್ಲಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಈ ಅನ್ನಪೂರ್ಣ ಯೋಜನೆಗಾಗಿ ನಮಗೆ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಪಾಕಾಲ್ ಅವರು, ತಟ್ಪಟ್ಟಿಯವರು ಇಲ್ಲಿದ್ದಾರೆ. ಅವರು ಒಂದು 6 ಲಕ್ಷ ಮೌಲ್ಯದ ವಿದ್ಯುತ್ ಚಾಲಿತ ವಾಹನವನ್ನು ಅವರು ನಮ್ಮ ಲಿಂಗಾಯತ್ ಮಹಾಮಠಕ್ಕೆ ಒದಗಿಸ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಹ ಈ ವೇದಿಕೆ ಮೂಲಕವಾಗಿ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಇನ್ನು ಕಾರ್ಯಕ್ರಮದ ಎಲ್ಲ ಅಗತ್ಯ ಸಿದ್ಧತೆಗಳು ಭರದಿಂದ ಸಾಗಿವೆ. ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ನೆರವೇರುತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ಈಗ ಕೊನೆಯದಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ವಂದನಾರ್ಪಣೆಯನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ತಿಳ್ಕೊಳ್ತೇನೆ. ಸಾಕಲ್ಲ ಮತ್ತೆ.
ಆಚರಣೆ ಮಾಡಲಾಗ್ತದೆ. ಇಲ್ಲಿಯವರೆಗೆ ಪೂಜ್ಯರು ಹಾಗೂ ರಮೇಶ್ ಮಠಪತಿ ಅಣ್ಣನವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಅವತ್ತಿನ ದಿವಸ ಅಕ್ಕನವ್ರಿಗೆ ಏನಿತ್ತು ಅಂತಂದ್ರೆ ಒಂದು ಆಸೆ, ವಚನಗಳನ್ನೇ ಮೆರೆಸಬೇಕು, ವ್ಯಕ್ತಿಗಿಂತ ವಚನಗಳನ್ನು ಮೆರೆಸಬೇಕು ಅಂತಕ್ಕಂಥದ್ದು ಆಸೆ ಇತ್ತು. ಅದಕ್ಕಾಗಿ 24ನೇ ತಾರೀಕಿನ ದಿವಸ ಬೆಳಿಗ್ಗೆ ನಾವು 8:30ಗೆ ಪಾಪನಾಶದ ಮಹಾದ್ವಾರದಿಂದ ಎಲ್ಲರೂ ಪ್ರತಿಯೊಬ್ಬರು ಭಾಗವಹಿಸ್ತಕ್ಕಂಥ ಸಾವಿರಾರು ಜನರು ವಚನಗಳನ್ನ ತಲೆ ಮೇಲೆ ಹೊತ್ತು, ಲಿಂಗಾಯತ ಧರ್ಮಗ್ರಂಥ ಆಗಿರ್ತಕ್ಕಂಥ ಗುರುವಚನವನ್ನ ತಲೆ ಮೇಲೆ ಹೊತ್ತು ಅಕ್ಕನವರ ಐಕ್ಯ ಸ್ಥಳದವರೆಗೆ ಅವರು ಶಾಂತ ರೀತಿಯಲ್ಲಿ ವಚನಗಳ ಬಗ್ಗೆ ಜಯಘೋಷವನ್ನು ಕೂಗುತ್ತಾ ಒಂದು ಪಥಸಂಚಲನವನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಒಂದು ಆ ಪೂಜಾ ಅಪ್ಪ ಅವರು ಹೇಳಿದಾಗೆ ನಾಡಿನಾದ್ಯಂತದಿಂದ ಎಲ್ಲ ಶರಣ ಶರಣೆಯರು ಆಗಮಿಸಲಿದ್ದಾರೆ. ತಾವುಗಳೆಲ್ಲರೂ ಆಗಮಿಸಬೇಕಾಗಿ ವಿನಂತಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ನಮ್ಮೆಲ್ಲರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಬೆಂಬಲವನ್ನು ನೀಡಿರ್ತಕ್ಕಂಥ ಎಲ್ಲ ಪತ್ರಿಕಾ ಬಾಂಧವರಿಗೂ ಲಿಂಗಾಯತ ಮಹಾಮಠ, ನೀಲಮ್ಮನ ಬಳಗ ಹಾಗೂ ಲಿಂಗಾಯತ ಸೇವಾದಳದ ವತಿಯಿಂದ ಹೃತ್ಪೂರ್ವಕವಾದಂತಹ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತಿದ್ದೇವೆ.
ಸರ್ಕಾರಿ ಪಟ್ಟಣದ ಸರ್ಕಾರಿ ಒಂದು ಪ್ರಾಥಮಿಕ ಮಾದರಿ ಶಾಲೆಯಲ್ಲಿ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ ಜರುಗಿತ್ತು. ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಬೀದರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುಮ್ನಾಬಾದ್ ಚಿಟಗುಪ್ಪ, ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ತಾಲೂಕು ಪಂಚಾಯತ್ ಚಿಟಗುಪ್ಪ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿರುವಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗುಡಾಳ್ ಅವರು, ಮಕ್ಕಳಿಗೆ ಮನೆಯಲ್ಲಿಯೂ ಕೂಡ ದೊರಕದೇ ಇರುವಂಥ ಸೌಲಭ್ಯಗಳನ್ನು ಸರ್ಕಾರ ಸರ್ಕಾರಿ ಶಾಲೆಯಲ್ಲಿ ನೀಡ್ತಾ ಇದೆ. ಪೌಷ್ಟಿಕ ಆಹಾರಕ್ಕಾಗಿ ಬಿಸಿ ಊಟ, ಪುಸ್ತಕಗಳನ್ನು ನೀಡಿ ಶಿಕ್ಷಣಕ್ಕೆ ಪ್ರೋತ್ಸಾಹಿಸ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಪೌಷ್ಟಿಕ ಆಹಾರದಿಂದ ಮಕ್ಕಳಲ್ಲಿ ಶಾರೀರಿಕ ಮತ್ತು ಬೌದ್ಧಿಕ ಬೆಳವಣಿಗೆ ಸಕಾರಾತ್ಮಕವಾಗಿ ಬೆಳೀತದೆ. ಇದರಿಂದ ಮಕ್ಕಳಲ್ಲಿ ಗ್ರಹಿಕೆಯ ಜ್ಞಾನ ಹೆಚ್ಚುತ್ತದೆ ಎನ್ನುವಂಥ ಮಾತನ್ನು ಕೂಡ BEO ಅವರು ಹೇಳಿದರು. ಕ್ರೀಡೆ, ಕಂಪ್ಯೂಟರ್ ಶಿಕ್ಷಣ ಹೀಗೆ ಶಾಲೆಗಳಲ್ಲಿ ಜರುಗುತ್ತಿರುವ ಪ್ರತಿಯೊಂದು ಕಾರ್ಯಕ್ರಮಗಳ ವಿವರಗಳನ್ನು ಪೋಷಕರಿಗೆ ತಿಳಿಸುವಂತಹ ಕೆಲಸ ಆಗಬೇಕಾಗಿದೆ. ಇದರಿಂದ ಪೋಷಕರಿಗೆ ಸರ್ಕಾರಿ ಶಾಲೆಗಳ ಮೇಲೆ ಭರವಸೆ ಮೂಡ್ತಾ ಇದೆ. ಶಿಕ್ಷಕರು ಕೂಡ ನಿರಂತರ ಅಭ್ಯಾಸದಿಂದ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸಿ ವಿದ್ಯಾರ್ಥಿಗಳ ಜೊತೆ ಹಂಚಿಕೊಳ್ಳಬೇಕು ಎಂದು ಹೇಳಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಪ್ರೀತಮ್ ಸಿಂಗ್ ಜಾಧವ್, ಆಮೇಲೆ ಬಿಸಿಯೂಟ ಯೋಜನೆಯ ಸಹಾಯಕ ನಿರ್ದೇಶಕ ಮಹಾವೀರ್ ಜಮಖಂಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ರಾಜಪ್ಪ ಜಮಾದಾರ್, ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಅಧ್ಯಕ್ಷೆ ಪ್ರಮೀಳಾ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಕ್ಕಳಿಗೆ ನೋಡಿ ಗುಣಮಟ್ಟ ಕಲಿಕೆ ಜೊತೆಗೆ ಏನಪ್ಪ ಅಂದ್ರೆ ಬಹುಶಃ ಮನೆ ಕೂಡ ಮಾಡೋಕ್ಕಾಗಲ್ಲ. 6 ದಿವಸ ಮೊಟ್ಟೆ ಕೊಡ್ತಕ್ಕಂಥದ್ದು, ರಾಗಿ ಮಾಡಿಕೊಡ್ತಕ್ಕಂಥದ್ದು, ಮತ್ತು ನಾವು ಈಗ ಅಕ್ಕಿ ಅನ್ನ ಎಂದರೆ ಇದು ವಿಟಮಿನ್ ಫುಡ್ ಅನ್ನ, ಪಾಲಿಶ್ ಮಾಡಿಲ್ಲ ಮತ್ತು ಒಳ್ಳೆ ಬೇಳೆ. ಇದು ಎಂಥ ಫುಡ್ ಮಕ್ಕಳಿಗೆ ಅಂದರೆ ಮಕ್ಕಳಿಗೆ ಹಾಲು. ಇವು ದಿನಾಲೂ ನಾವು ಎಲ್ಲಿ ನಮ್ಮ ಮನೆಗೆ ಕೆಲವೊಂದು ಕೊಡೋಕ್ಕಾಗಲ್ಲ, ಕೊನೆಯ ಸೌಕರ್ಯ ಮನೆಗಲ್ಲ, ಮಾಡಕ್ಕೆ ಯಾಕೆ ನೋಡ್ತೀವಿ ನಾವು ದಿನಾಲೂ. ನಾವು ಏನಂತಂದ್ರೆ ಆ ಒಂದು ವ್ಯವಸ್ಥೆ ಮಕ್ಕಳ ಒಂದು ಪೌಷ್ಟಿಕಾಂಶ ಬಗ್ಗೆ, ಮಕ್ಕಳ ದೈಹಿಕ ಬೆಳವಣಿಗೆ ನಾವು ಮೇನ್ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಮೆಂಟಲ್ ಡೆವಲಪ್ಮೆಂಟ್ ಆದ್ರೆ, ಫಿಸಿಕಲ್ ಡೆವಲಪ್ಮೆಂಟ್ ಆದ್ರೆ ಆಟೋಮೆಟಿಕ್ಲಿ ಇಂಟೆಲೆಕ್ಚುಯಲ್ ಬರದೇ ಬರುತ್ತೆ. ಮಗು ಜ್ಞಾನಾತ್ಮಕ ವಲಯ ತಾನೇ ಅಭಿವೃದ್ಧಿ ಆಗ್ತಾ ಇರ್ತದೆ, ರಿಸೀವ್ ಮಾಡ್ಕೋತಾನಲ್ಲ ಜ್ಞಾನ. ಈಗ ಒಬ್ಬ ಮಗು ಪೇಷಂಟ್ ಅನ್ನ ಅನಾರೋಗ್ಯ ಪೀಡಿತನಂದ್ರೆ ಅವನಿಗೆ ಜ್ಞಾನಾತ್ಮಕ ವಲಯ ಇಮಿಡಿಯೇಟ್ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಾವು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಮಗುಗೆ. ಅಂತಂದ್ರೆ ಮಾನಸಿಕ ಗಟ್ಟಿತನ ಅಂದ್ರೆ ಮೇನ್ ಫುಡ್ ಅವನಿಗೆ ವ್ಯಾಯಾಮ ಮತ್ತು ಫುಡ್ ಇಂದ ಬರ್ತದೆ. ಹಾಗಾಗಿ ನಮ್ಮ ಶಾಲೆ ಈ ಪೌಷ್ಟಿಕತೆ ಬಗ್ಗೆ ಅಂತಂದ್ರೆ ನಾವು ಬಹಳ ಇಲ್ಲಿ ಏನಾಗ್ಬೇಕಂದ್ರೆ ಪೇರೆಂಟ್ಸ್ ಒಪಿನಿಯನ್ ಏನಾಗ್ಬೇಕಂದ್ರೆ, ಪಾಪ ಕೆಲವೊಂದು ಪೇರೆಂಟ್ಸ್ ಎಲ್ಲ ಬಂದಿರೋ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ನಾನು ಕೂಡ ಸರ್ಕಾರಿ ಶಾಲೆಗೆ ಓದಿನ ಮಕ್ಕಳ ಟೈಮ್ ಮತ್ತು ಕನ್ನಡ ಮೀಡಿಯಂ ಓದಿವಿ ನಾವು. ಹಾಗಾಗಿ ಆ ಕನ್ನಡ ಮೀಡಿಯಂ ಶಕ್ತಿ ನನಗೆ ಗೊತ್ತಿದೆ, ಕನ್ನಡ ಮೀಡಿಯಂ ಶಕ್ತಿ ಏನಂಬುದು ನನಗೆ ಗೊತ್ತಿದೆ.
ಯಾಕೆ ಏನ್ ಶಕ್ತಿ ಇಲ್ಲದ್ರೆ ನಮ್ಗೆ ಈಗ ನಾವು ಯಾವುದೇ ಒಂದು ನಮ್ಗೆ ಮಾತೃಭಾಷೆ ಮುಖ್ಯ ಆಗ್ತದೆ. ಮಾತೃಭಾಷೆ ಕನ್ನಡ ಆಗ್ಲಿ, ಅವ್ರ ಮಾತೃಭಾಷೆ ಮರಾಠಿ ಆಗ್ಲಿ, ಅಥವಾ ನಮ್ಗಿರ್ತಕ್ಕಂಥ ಉರ್ದು ಮಾಧ್ಯಮ ಆಗ್ಲಿ, ಸರ್ಕಾರಿ ಶಾಲೆಗಳು ಬಲವರ್ಧನೆ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಶಿಕ್ಷಕರು ನಿರಂತರ ಅಧ್ಯಯನ ಮಾಡ್ಬೇಕು. ಒಂದೇ ಶಿಕ್ಷಕರು ಓದ್ಬೇಕು ಮತ್ತು ಸಮುದಾಯಕ್ಕೆ ವಿಶ್ವಾಸ ಬರ್ಬೇಕು. ಅಲ್ಲ, ಊರಾಗ ಇಷ್ಟು ಖುಷಿ ಪಡ್ತಾರೆ ಮಾಸ್ಟರ್ ನೋಡಿ, ಸರ್ ಬಹಳ ಮಾಸ್ಟರ್ ವರ್ಗ ಮಾಡಿದ್ರೆ ಹೋರಾಟ ಮಾಡ್ತಾರೆ, ಇಲ್ಲ ಒಳ್ಳೆ ಮಾಸ್ಟರ್ ಯಾಕೆ ಇಷ್ಟ ಮಾಡ್ರಿ ನೀವು ಅಂತ ಹೇಳಿ ಅಂತ ಊರದವ. ಅದಕ್ಕೆ ನಮ್ಮ ಸಮುದಾಯ ಸಬಲೀಕರಣ ನೋಡ್ಬೇಕು ನಾವು. ಸಮುದಾಯ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.